ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಆಚರಣೆ ಮಾಡಲಾಗುವ ಮಹಾಶಿವರಾತ್ರಿ ಹಬ್ಬ ಶಿವಭಕ್ತರ ಪಾಲಿಗೆ ಮಂಗಳಕರ ದಿನವಾಗಿದೆ. ಶಿವರಾತ್ರಿಯ ಹಬ್ಬ ಇತರ ಎಲ್ಲ ಹಬ್ಬಗಳಿಗಿಂತ ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ದೇವರಿಗೆ ಹಗಲು ಪೂಜೆಯನ್ನು ಮಾಡಲಾಗುತ್ತದೆ. ಆದರೆ ಮಹಾಶಿವರಾತ್ರಿಯಲ್ಲಿ ಮಾತ್ರ ರಾತ್ರಿಯ ವೇಳೆಯಲ್ಲಿ ಪೂಜೆ ಭಜನೆಗಳು ನಡೆಯುವುದು ಈ ಹಬ್ಬದ ವಿಶೇಷತೆ. ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಅಜ್ಞಾನ. ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೆಳಗಿಸು ಎಂದು ಆ ಶಿವಪರಮಾತ್ಮರನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ ಹಬ್ಬ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆಯೇನು, ಮಹಾಶಿವರಾತ್ರಿ ಎಂದು ಉಪವಾಸವನ್ನೇಕೆ ಮಾಡಬೇಕು, ಮಹಾಶಿವರಾತ್ರಿಯ ಯಾಮಪೂಜೆ ಎಂದರೇನು, ಶಿವರಾತ್ರಿ ಎಂದು ಶಿವಪರಮಾತ್ಮರನ್ನು ಯಾವ ರೀತಿ ಪೂಜಿಸಿದರೆ ಉತ್ತಮ ಫಲಗಳು ದೊರೆಯುತ್ತವೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಶಿವರಾತ್ರಿಯ ಪೌರಾಣಿಕ ಹಿನ್ನೆಲೆ. ಶಿವರಾತ್ರಿಯ ಕುರಿತು ಅನೇಕ ಪೌರಾಣಿಕ ಕಥೆಗಳು ಪ್ರಚಲಿತದಲ್ಲಿವೆ. ದೇವಾನುದೇವತೆಗಳು ಹಾಗೂ ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ಮಾಡುತ್ತಿರುವಾಗ ಅಮೃತಕ್ಕೂ ಮೊದಲು ಹಾಲಾಹಲ ಉತ್ಪತ್ತಿಯಾಗುತ್ತದೆ. ಆ ಹಾಲಾಹಲ ಇಡೀ ಪ್ರಪಂಚವನ್ನೇ ನಾಶಪಡಿಸುವ ಸಾಮರ್ಥ್ಯ ಹೊಂದಿದ್ದರಿಂದ ಬ್ರಹ್ಮಾಂಡವನ್ನು ರಕ್ಷಿಸುವ ಸಲುವಾಗಿ ಶಿವಪರಮಾತ್ಮರು ಆ ಹಾಲಾಹಲವನ್ನು ಕುಡಿದು ಬಿಡುತ್ತಾರೆ. ಕೂಡಲೇ ಪಾರ್ವತೀ ದೇವಿಯು ವಿಷ ಗಂಟಲಿನಿಂದ ಕೆಳಗೆ ಇಳಿಯದಿರಲಿ ಎಂಬ ಕಾರಣದಿಂದ ಶಿವದೇವರ ಗಂಟಲನ್ನು ಒತ್ತಿ ಹಿಡಿದುಕೊಳ್ಳುತ್ತಾರೆ. ಇದರಿಂದ ಆ ವಿಷವು ಗಂಟಲಿನಲ್ಲಿಯೇ ಉಳಿದುಕೊಂಡು ಶಿವದೇವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿಯೇ ಶಿವಪರಮಾತ್ಮರಿಗೆ ನೀಲಕಂಠ ಎಂಬ ಹೆಸರು ಬಂದಿದೆ. ಶಿವದೇವರೇನಾದರೂ ನಿದ್ರಿಸಿಬಿಟ್ಟರೆ ವಿಷ ಬಹು ಬೇಗನೆ ದೇಹದ ತುಂಬ ಹರಡುವ ಪರಿಸ್ಥಿತಿ ಇರುತ್ತದೆ. ಹೀಗಾಗಿಯೇ ದೇವಾನುದೇವತೆಗಳೆಲ್ಲ ಶಿವದೇವರ ಭಜನೆಯನ್ನು ಮಾಡಿ ಶಿವಪರಮಾತ್ಮರನ್ನು ರಾತ್ರಿ ಇಡೀ ಎಚ್ಚರದಿಂದಿರುವಂತೆ ನೋಡಿಕೊಳ್ಳುತ್ತಾರೆ. ಶಿವಪರಮಾತ್ಮರು ಹಾಲಾಹಲವನ್ನು ಕುಡಿದು ಜಗತ್ತನ್ನು ವಿಷದಿಂದ ರಕ್ಷಿಸಿದಂತಹ ದಿನವೇ ಮಹಾಶಿವರಾತ್ರಿ. ದೇವಾನುದೇವತೆಗಳು ರಾತ್ರಿ ಇಡೀ ಜಾಗರಣೆಯನ್ನು ಮಾಡುತ್ತಾ ಶಿವಪರಮಾತ್ಮರ ಭಜನೆಯನ್ನು ಮಾಡಿ ಶಿವಪರಮಾತ್ಮರನ್ನು ಎಚ್ಚರದಿಂದಿರುವಂತೆ ನೋಡಿಕೊಂಡಿದ್ದ ಶಿವರಾತ್ರಿ ಎಂದು ಭಕ್ತಾದಿಗಳು ಸಹ ರಾತ್ರಿ ಇಡೀ ಜಾಗರಣೆಯನ್ನು ಮಾಡಿ ಶಿವದೇವರನ್ನು ಪೂಜಿಸುವ ಪರಿಪಾಠವಿದೆ.
ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಶಿವಪರಮಾತ್ಮರನ್ನು ತಮ್ಮ ಪತಿಯಾಗಿ ಪಡೆಯುವುದಕ್ಕೆ ಯತ್ನಿಸುತ್ತಾ ಪಾರ್ವತೀ ದೇವಿಯು ಮಾಡಿದ ತೀವ್ರ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ಪಾರ್ವತೀ ದೇವಿಯನ್ನು ವಿವಾಹವಾದ ದಿನವನ್ನೇ ಮಹಾಶಿವರಾತ್ರಿ ಎಂದು ಆಚರಣೆ ಮಾಡಲಾಗುತ್ತದೆ. ಬ್ರಹ್ಮಾಂಡದ ಎರಡು ಅತ್ಯುನ್ನತ ಶಕ್ತಿಗಳಾದ ಶಿವಪರಮಾತ್ಮರು ಹಾಗೂ ಪಾರ್ವತಿಯ ಸಂಯೋಗದ ಪ್ರತೀಕವಾಗಿಯೇ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಲಿಂಗಪುರಾಣದಲ್ಲಿ ಬರುವ ಮತ್ತೊಂದು ಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮ ಹಾಗೂ ಮಹಾವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ತೀವ್ರ ವಾಗ್ವಾದ ಉಂಟಾಗುತ್ತದೆ. ಅವರಿಬ್ಬರ ಜಗಳವನ್ನು ಬಿಡಿಸಲು ಸಹಾಯ ಮಾಡುವಂತೆ ದೇವಾನುದೇವತೆಗಳು ಶಿವಪರಮಾತ್ಮರ ಮೊರೆ ಹೋಗುತ್ತಾರೆ. ಆಗ ಶಿವಪರಮಾತ್ಮರು ಬ್ರಹ್ಮ ಮತ್ತು ಮಹಾವಿಷ್ಣುವಿನ ಮಧ್ಯೆ ಅಗ್ನಿಸ್ತಂಭದ ರೂಪದಲ್ಲಿ ನಿಂತು ಅಗ್ನಿಸ್ತಂಭದ ಮೂಲವನ್ನು ಯಾರು ಮೊದಲು ಕಂಡುಹಿಡಿಯುತ್ತಾರೋ ಅವರೇ ಶ್ರೇಷ್ಠರು ಎಂದು ತಿಳಿಸುತ್ತಾರೆ. ಬ್ರಹ್ಮ ಹಂಸದ ರೂಪವನ್ನು ತಾಳಿ ಅಗ್ನಿಸ್ತಂಭದ ತುದಿಯನ್ನು ಹುಡುಕುತ್ತಾ ಮೇಲ್ಭಾಗಕ್ಕೆ ಸಾಗಿದರೆ, ಮಹಾವಿಷ್ಣುದೇವರು ವರಾಹ ರೂಪವನ್ನು ತಾಳಿ ಅಗ್ನಿಸ್ತಂಭದ ತಳವನ್ನು ಹುಡುಕುತ್ತಾ ಕೆಳಮುಖವಾಗಿ ತೆರಳುತ್ತಾರೆ. ಆದರೆ ಅವರಿಬ್ಬರೂ ಸಹ ಅಗ್ನಿಸ್ತಂಭದ ಮೂಲವನ್ನು ಹುಡುಕಲು ವಿಫಲರಾಗುತ್ತಾರೆ. ಕಡೆಗೆ ಮಹಾವಿಷ್ಣು ದೇವರು ತಮಗೆ ಅಗ್ನಿಸ್ತಂಭದ ತುದಿ ದೊರೆಯಲಿಲ್ಲ ಎಂದು ಸೋಲನ್ನೊಪ್ಪಿಕೊಳ್ಳುತ್ತಾರೆ. ಆದರೆ ಬ್ರಹ್ಮದೇವ ತಾನು ಗೆಲ್ಲಲೇಬೇಕೆಂಬ ಹಠದಿಂದ ಅಗ್ನಿಸ್ತಂಭದ ತುದಿಯನ್ನು ನೋಡಿದ್ದಾಗಿ ಸುಳ್ಳು ನುಡಿಯುತ್ತಾರೆ. ಬ್ರಹ್ಮದೇವರು ಅಸತ್ಯವನ್ನು ಹೇಳಿದ್ದರಿಂದ ಕೋಪಗೊಂಡ ಶಿವಪರಮಾತ್ಮರು ಇನ್ನು ಮುಂದೆ ಬ್ರಹ್ಮದೇವರನ್ನು ಭೂಲೋಕದಲ್ಲಿ ಯಾರೂ ಪೂಜಿಸಬಾರದೆಂದು ಶಾಪವನ್ನು ನೀಡುತ್ತಾರೆ. ನಂತರ ಲಿಂಗರೂಪವನ್ನು ತಾಳುತ್ತಾರೆ. ಶಿವಪರಮಾತ್ಮರು ಪ್ರಥಮವಾಗಿ ಲಿಂಗರೂಪವನ್ನು ತಾಳಿದ ದಿನವೇ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಈ ದಿನವನ್ನೇ ಮಹಾಶಿವರಾತ್ರಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ಶಿವರಾತ್ರಿ ಹಬ್ಬವನ್ನು ಹೇಗೆ ಆಚರಿಸಬೇಕು? ಶಿವರಾತ್ರಿಯ ದಿನ ಮುಂಜಾನೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಿ ಇಡೀ ದಿನ ಉಪವಾಸವಿರುತ್ತೇನೆ ಎಂಬ ಸಂಕಲ್ಪವನ್ನು ಮಾಡಿಕೊಂಡು ಮನೆಯಲ್ಲಿಯೇ ಶಿವಪರಮಾತ್ಮರನ್ನು ಶ್ರದ್ಧಾಭಕ್ತಿಯಿಂದ ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ಶಿವರಾತ್ರಿಯ ವಿಶೇಷ ಪೂಜಾ ಸಾಮಗ್ರಿ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು. ಇದರ ಒಂದು ಎಲೆಯನ್ನು ಶಿವಪರಮಾತ್ಮರಿಗೆ ಅರ್ಪಣೆ ಮಾಡಿದರೂ ಸಕಲ ಪಾಪಗಳು ಪರಿಹಾರವಾಗುತ್ತವೆ. ಹಾಗಾಗಿ ಭಕ್ತಾದಿಗಳು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೆ. ಮಹಾವಿಷ್ಣು ದೇವರಿಗೆ ಹೇಗೆ ಅಲಂಕಾರ ಪ್ರಿಯವೋ ಹಾಗೆಯೇ ಶಿವಪರಮಾತ್ಮರಿಗೆ ಅಭಿಷೇಕ ಪ್ರಿಯವಾದದ್ದು. ಹಾಗಾಗಿ ಮಹಾಶಿವರಾತ್ರಿಯ ದಿನ ಶಿವಪರಮಾತ್ಮರಿಗೆ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ಪವಿತ್ರ ಜಲ ಮೊದಲಾದವುಗಳಿಂದ ಅಭಿಷೇಕವನ್ನು ಮಾಡಬೇಕು. ಹಾಲಿನ ಅಭಿಷೇಕ ಆರೋಗ್ಯವನ್ನು, ತುಪ್ಪದ ಅಭಿಷೇಕ ಸಿರಿವಂತಿಕೆಯನ್ನು, ಸಕ್ಕರೆಯ ಅಭಿಷೇಕ ಸಮೃದ್ಧಿಯನ್ನು, ಹೀಗೆ ಪ್ರತಿಯೊಂದು ಪದಾರ್ಥಗಳ ಅಭಿಷೇಕ ಒಂದೊಂದು ಫಲವನ್ನು ದೊರಕಿಸಿಕೊಡುತ್ತದೆ. ಶಿವರಾತ್ರಿಯಂದು ಉಪವಾಸ ಮಾಡುವುದು ಅತಿ ಶ್ರೇಷ್ಠ ಎಂದು ನಮ್ಮ ಶಾಸ್ತ್ರಗಳು ಉಲ್ಲೇಖಿಸುತ್ತವೆ.
ಸಾಮಾನ್ಯವಾಗಿ ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನು ಮಾಡಿ ಮಾರನೆಯ ದಿನ ಆಹಾರವನ್ನು ಸ್ವೀಕರಿಸಬೇಕು. ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಫಲಾಹಾರವನ್ನು ಸ್ವೀಕರಿಸಬಹುದು. ಮಹಾಶಿವರಾತ್ರಿಯ ದಿನದಂದು ಮಹಾಮೃತ್ಯುಂಜಯ ಮಂತ್ರ ಮತ್ತು ಶಿವಪಂಚಾಕ್ಷರಿ ಮಂತ್ರವನ್ನು 108 ಬಾರಿಯಾದರೂ ಪಠಣ ಮಾಡುವುದರಿಂದ ಎಲ್ಲ ದುಃಖಗಳು ದೂರಾಗುತ್ತವೆ. ಹೀಗೆ ಶ್ರದ್ಧಾ ಭಕ್ತಿಯಿಂದ ಶಿವಪರಮಾತ್ಮರನ್ನು ಪೂಜಿಸಿದ ನಂತರ ಸಮೀಪದ ಶಿವ ದೇವಸ್ಥಾನಕ್ಕೆ ತೆರಳಿ ಶಿವಪರಮಾತ್ಮರ ದರ್ಶನವನ್ನು ಪಡೆಯಬೇಕು. ಮಹಾಶಿವರಾತ್ರಿಯ ಯಾಮಪೂಜೆ ಎಂದರೇನು? ಶಿವರಾತ್ರಿಯ ಹೆಸರಿಗೆ ತಕ್ಕಂತೆ ಹಗಲಿನ ಜೊತೆಗೆ ರಾತ್ರಿಯ ವೇಳೆಯಲ್ಲಿ ಶಿವದೇವರ ಪೂಜೆ ಮತ್ತು ಆರಾಧನೆ ಮಾಡುವುದಾಗಿದೆ. ರಾತ್ರಿ ಜಾಗರಣೆ ಮಾಡಿ 4 ಯಾಮಗಳಲ್ಲಿ ಶಿವಪೂಜೆಯನ್ನು ಮಾಡಬೇಕು. ಯಾಮ ಎಂದರೆ 3 ತಾಸುಗಳ ಕಾಲ. 12 ತಾಸುಗಳ ರಾತ್ರಿಯ ಅವಧಿಯನ್ನು 4 ಯಾಮಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಶಿವರಾತ್ರಿಯ ದಿನದಂದು ಮೊದಲ ಯಾಮ ಪೂಜೆ ಸಂಜೆ 6 ಗಂಟೆಯಿಂದ ಆರಂಭಿಸಿ 9 ಗಂಟೆಯವರೆಗೆ ನಡೆಯುತ್ತದೆ. ಎರಡನೆಯ ಯಾಮ ಪೂಜೆ ರಾತ್ರಿ 9 ಗಂಟೆಯಿಂದ ಆರಂಭವಾಗಿ 12 ಗಂಟೆಯವರೆಗೆ ನಡೆಯುತ್ತದೆ. ಮೂರನೆಯ ಯಾಮ ಪೂಜೆ ಮಧ್ಯರಾತ್ರಿಯಲ್ಲಿ 12 ಗಂಟೆಗೆ ಆರಂಭವಾಗಿ 3 ಗಂಟೆಯವರೆಗೆ ಹಾಗೂ ನಾಲ್ಕನೆಯ ಯಾಮ ಪೂಜೆ 3 ಗಂಟೆಯಿಂದ ಆರಂಭವಾಗಿ ಮುಂಜಾನೆ 6 ಗಂಟೆಯವರೆಗೆ ನಡೆಯುತ್ತದೆ. ಹೀಗೆ ಭಕ್ತಾದಿಗಳು ರಾತ್ರಿಯ 4 ಯಾಮಗಳಲ್ಲಿಯೂ ಶಿವದೇವರಿಗೆ ಅಭಿಷೇಕ ಪೂಜೆಗಳನ್ನು ಮಾಡುತ್ತಾ ಶಿವದೇವರ ಭಜನೆ ಸ್ತೋತ್ರಗಳನ್ನು ಪಠಣ ಮಾಡುತ್ತಾ ಜಾಗರಣೆಯನ್ನು ಕೈಗೊಳ್ಳುತ್ತಾರೆ. ಈಶ್ವರ ದೇವಾಲಯಗಳಲ್ಲಿಯೂ ಸಹ ರಾತ್ರಿ ಇಡೀ ಪೂಜೆ ಭಜನೆಗಳು ನಡೆಯುತ್ತವೆ. ಶಿವರಾತ್ರಿಯ ಉಪವಾಸದ ಶ್ರೇಷ್ಠತೆಯನ್ನು ಸಾರುವ ಕಥೆಯೂ ಸಹ ಇದೆ. ಒಮ್ಮೆ ಬೇಟೆಗಾರನೊಬ್ಬನು ಬೇಟೆಯಾಡಲು ಕಾಡಿಗೆ ತೆರಳಿರುತ್ತಾನೆ. ಆದರೆ ಇಡೀ ದಿನ ಕಾಡಿನಲ್ಲಿ ಸುತ್ತಾಡಿದರೂ ಸಹ ಆತನಿಗೆ ಬೇಟೆಯೇ ದೊರಕುವುದಿಲ್ಲ. ಅಷ್ಟರಲ್ಲಾಗಲೇ ಕತ್ತಲಾಗಿ ಬಿಡುತ್ತದೆ. ರಾತ್ರಿಯ ಸಮಯದಲ್ಲಿ ಕಾಡು ಪ್ರಾಣಿಗಳ ಉಪಟಳಕ್ಕೆ ಹೆದರಿದ ಆತನು ಒಂದು ಮರವನ್ನೇರಿ ಕುಳಿತು ಬಿಡುತ್ತಾನೆ. ರಾತ್ರಿ ಏನಾದರೂ ನಿದ್ರಿಸಿದರೆ ಮರದಿಂದ ಬಿದ್ದು ಪ್ರಾಣಿಗಳಿಗೆ ಆಹಾರವಾಗಬಹುದೆಂಬ ಭಯದಿಂದ ರಾತ್ರಿ ಇಡೀ ಎಚ್ಚರವಾಗಿರುವ ಉದ್ದೇಶದಿಂದ ತಾನು ಕುಳಿತಿದ್ದ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯತೊಡಗುತ್ತಾನೆ. ಆ ಬೇಟೆಗಾರ ಕುಳಿತದ್ದು ಬಿಲ್ವಪತ್ರೆಯ ಮರದ ಮೇಲೆ. ಆತ ಎಸೆಯುತ್ತಿದ್ದ ಬಿಲ್ವಪತ್ರೆಯ ಎಲೆಗಳು ಮರದ ಕೆಳಗಿದ್ದಂತಹ ಶಿವಲಿಂಗದ ಮೇಲೆ ಬೀಳುತ್ತಿರುತ್ತವೆ. ಅಷ್ಟೇ ಅಲ್ಲದೆ ಆ ದಿನ ಮಹಾಶಿವರಾತ್ರಿಯಾಗಿರುತ್ತದೆ. ಬೇಟೆಗಾರನಿಗೆ ಅರಿವಿಲ್ಲದೆಯೇ ಆತ ಹಗಲಿಡೀ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನು ಕೈಗೊಂಡು ಶಿವಪೂಜೆಯನ್ನು ಮಾಡುತ್ತಿರುತ್ತಾನೆ. ಶಿವರಾತ್ರಿಯ ದಿನ ಆತ ಮಾಡಿದ ಮಹತ್ಕಾರ್ಯದಿಂದ ಪ್ರಸನ್ನರಾದ ಶಿವಪರಮಾತ್ಮರು ಆತ ಮಾಡಿದ ಎಲ್ಲ ಅಪರಾಧಗಳನ್ನು ಮನ್ನಿಸಿ ಆತನಿಗೆ ಮುಕ್ತಿಯನ್ನು ಕರುಣಿಸುತ್ತಾರೆ. ಹೀಗೆ ಶಿವರಾತ್ರಿಯಂದು ಉಪವಾಸವನ್ನು ಮಾಡಿ ಶಿವದೇವರ ಪ್ರೀತ್ಯರ್ಥಕ್ಕೆ ಶಿವನಾಮ ಸ್ಮರಣೆಯನ್ನು ಮಾಡುವ ಪರಿಪಾಠ ಬೆಳೆದುಕೊಂಡು ಬಂದಿದೆ. ಶಿವರಾತ್ರಿ ಹಬ್ಬದ ಆಚರಣೆಯ ಪುಣ್ಯಫಲಗಳು.
ಶಿವರಾತ್ರಿಯ ದಿನ ಶಿವಾರಾಧನೆಯನ್ನು ಮಾಡುವುದರಿಂದ ಪೂರ್ವಜನ್ಮದ ಪ್ರಾರಬ್ಧ ಕರ್ಮಗಳೆಲ್ಲ ಕಳೆದು ಇಷ್ಟಾರ್ಥಗಳೆಲ್ಲ ನೆರವೇರುತ್ತವೆ. ಮದುವೆಯಾಗದ ಹೆಣ್ಣು ಮಕ್ಕಳು ಶಿವರಾತ್ರಿಯಂದು ಶಿವಪರಮಾತ್ಮರನ್ನು ಪೂಜಿಸಿದರೆ ಅವರಿಗೆ ಶಿವಗುಣರೂಪಿಯಾದ ಅನುರೂಪವಾದ ಪತಿ ದೊರೆಯುತ್ತಾರೆ. ಮುತ್ತೈದೆಯರು ಶಿವರಾತ್ರಿಯಂದು ಶಿವಪರಮಾತ್ಮರನ್ನು ಪೂಜೆ ಮಾಡುವುದರಿಂದ ಪತಿಯ ಶ್ರೇಯೋಭಿವೃದ್ಧಿಯಾಗುತ್ತದೆ. ಶಿವರಾತ್ರಿಯಂದು ಉಪವಾಸ ಮಾಡುವ ವ್ಯಕ್ತಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಂತನಾಗಿರುತ್ತಾನೆ. ಶಿವರಾತ್ರಿಯಂದು ಉಪವಾಸದಿಂದ ಶಿವನಾಮವನ್ನು ಜಪಿಸಿದರೆ ಮನಸ್ಸನ್ನು ನಿಯಂತ್ರಿಸುವ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಲೋಭ, ಮದ, ಮಾತ್ಸರ್ಯಗಳಂತಹ ಕೆಟ್ಟ ಗುಣಗಳು ವೃದ್ಧಿಯಾಗುವುದಕ್ಕೆ ಅವಕಾಶವೇ ಇಲ್ಲ. ಶಿವರಾತ್ರಿಯ ದಿನ ಉಪವಾಸವಿದ್ದು ಬಿಲ್ವಪತ್ರೆಯನ್ನು ಶಿವದೇವರಿಗೆ ಅರ್ಪಿಸುವುದಕ್ಕೂ ಸಹ ವೈಜ್ಞಾನಿಕ ಲಾಭಗಳಿವೆ. ಶಿವರಾತ್ರಿಯ ನಂತರ ಚಳಿಯೆಲ್ಲ ಮುಗಿದು ಬೇಸಿಗೆ ಪ್ರಾರಂಭವಾಗುತ್ತದೆ. ಹವಾಮಾನದ ವೈಪರೀತ್ಯದಿಂದಾಗಿ ಹಲವರಿಗೆ ಉಸಿರಾಟದ ತೊಂದರೆ, ಕೆಮ್ಮು, ಶೀತ ಇತರ ಬಾಧೆಗಳು ಕಾಣಿಸಿಕೊಳ್ಳುತ್ತವೆ. ಲಂಘನಂ ಪರಮೌಷಧಂ ಎಂಬ ಗಾದೆ ಮಾತಿದೆ. ಅಂದರೆ ಸಕಲ ಕಾಯಿಲೆಗಳಿಗೂ ಉಪವಾಸವೇ ಮದ್ದು. ಶಿವರಾತ್ರಿಯಂದು ಉಪವಾಸವಿದ್ದು ಶಿವದೇವರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಪೂಜಿಸುವುದರಿಂದ ಬಿಲ್ವಪತ್ರೆಯ ವಾಸನೆ ನಮ್ಮ ದೇಹದ ಒಳಗೂ ಸಹ ಪಸರಿಸುತ್ತದೆ. ಇದರಿಂದ ಹಲವು ರೋಗ ರುಜಿನಗಳಿಂದ ಮುಕ್ತಿ ದೊರೆಯುತ್ತದೆ. ಆತ್ಮೀಯರೇ, ಶಿವರಾತ್ರಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.